ನಮ್ಮ ಅಜ್ಜನೂ ಶಾನ್ಭೋಗ, ನಮ್ಮ ಅಪ್ಪನೂ ಶಾನ್ಭೋಗ, ನಾನು ಶಾನ್ಭೋಗ, ರಾಮಣ್ಣು ಶಾನ್ಭೋಗ ಆದ್ರೂ ಸಾಕು ತಗೊಳ್ಳಿ.
ರಾಮಣ್ಣನ ಮಿಡ್ಲ್ ಸ್ಕೂಲ್ ಓದೋಕೆ ಕಂಬನ್ ಕೆರೆ ಕಳಿಸ್ಬೇಕು ಅಂತ ಮಾಡಿದೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿ ಎಲೆ ಹೆಚ್ಚು ಮಾಡೋಣ ಅಂತ.
ಈ ಪುಸ್ತಕ ಪೆನ್ಸಿಲ್ ಎಲ್ಲ ನಾಲ್ಕು ರೂಪಾಯಿ ಹನ್ನೆರಡನೇ ಆರು ಕಾಸಾಗಿದೆ. ಆರು ಕಾಸು ಬಿಟ್ಬಿಡ್ತೀನಿ, ಬಾಕಿ ನಲ್ವತ್ತೈದು ರೂಪಾಯಿ ನಾಲ್ಕು ಆಣೆ.
ನಲವತ್ತು ರೂಪಾಯಿ ನಾಲ್ಕಾಣೆ ಉಳಿತಾ?
ಕಾಸ್ನ ಈ ಚೀಲದಾಗೆ ಇಟ್ಟಿದ್ದೆ, ಈಗ ಕಾಣ್ತಾನೂ ಇಲ್ಲ.
ಹಂಗಾದ್ರೆ ಎಲ್ಲಿಗೆ ಹೋಯ್ತು ಸರ್ವಕ್ಕ?
ನಂಜವರೇ, ಏನಾಗೈತೆ ಅಂತ ನಂಗೆ ಗೊತ್ತಿದೆ. ಬಸಿ ಇರಿ, ನಾನು ಮನೆಗೆ ಹೋಗಿ ಬರ್ತೀನಿ.
ಅದ್ಯಾಕೆ ಹಂಗೆ ಬಾಗಲ್ನಾಗೆ ನಿಂತಿದ್ಯಾ ದ್ವಾರಪಾಲಕರಂಗೆ?
ಏನು? ಅಯ್ಯ, ನಿಂಗೆ ಮಾರಮ್ಮ ಇಟ್ಕೊಂಡೈತಾ? ಹಂಗ್ಯಾಕ ಚೀಲ ನೆಸ್ದೆ?
ಈ ಸಂಚಿನಾಗ ಮಡಗಿದ್ದ ಹಣ ಏನಾಯ್ತು?
ನಂಗೇನೆ ಗೊತ್ತು, ಚೀಲ ಮಡ್ಕೊಂಡವಳು ನೀನು. ನನ್ ಕೇಳಿದ್ರ
ಹಣ ನೀವೇ ತಗೊಂಡಿರಿ, ಒಳ್ಳೆ ಮಾತನ್ನ ವಾಪಸ್ ಕೊಟ್ಬಿಡಿ.
ಏನೇ ಏನೇ ನೀ ಹೇಳೋದು? ನನ್ ಮೇಲೆ ಸುಳ್ಳಾಪದ್ನೆ ಹೊರಿಸ್ತೀಯ?
ನಾ ಹೇಳ್ತಿರೋದ್ ನಿಜಾನೇ, ಒಳ್ಳೆ ಮಾತನ್ನ ಕೊಟ್ಬಿಡಿ.
ಬಸ್ನಾಗೆ ಒಳ್ಳೆ ಎಮ್ಮೆ ಬಿದ್ಕೊಂಡಾಗ ಬಿದ್ಕೊಂಡಿದ್ದೆ, ಎಲ್ಲಿ ಬಿದ್ದೋಯ್ತೋ ಏನೋ, ಕಂಡವ್ರು ಯಾರು?
ಈ ಬಡವರ ಎಲ್ಲ ಬಿಟ್ಬಿಡಿ. ಅದು ನಂಜಾವ ಕಷ್ಟಪಟ್ಟು ಸಂಪಾದನೆ ಮಾಡ್ದ ಹಣ. ಸುಳ್ಳು ಹೇಳಿದ್ರೆ ಅದ್ಯಾರು ಒಳ್ಳೇದ್ ಮಾಡಕ್ಕಿಲ್ಲ.
ಕತ್ತೆ ಬೋಸಡಿ, ನನ್ನೇ ಸುಳ್ಳ ಅಂತೀಯ? ಕೋರ್ಟ್ನಾಗೆ ಸಾಕ್ಷಿ ಹೇಳಕ್ಕೆ ಜಡ್ಜಿಗಳೇ ನನ್ ಕರೀತಾರೆ ಅಂತದ್ರಾಗೆ ನನ್ ಸುಳ್ಳ ಅಂತೀಯ ದರ್ಬೇಶಿ? ಕಳ್ಳು ಮುಂಡೆ, ಹೇಳಿದ್ರೆ ಕೇಳಕ್ಕಿಲ್ಲ. ಕೊಡು, ಜೇಬಿ ಕೈಯಾಕೆ ಹಣ ತೆಗಿತೀಯ? ಕೊಡು ಕೊಡು, ಕೊಡಕ್ಕಿಲ್ವಾ? ಯಾರಪ್ಪನ ಹಣ? ಏನ್ ಕೊಡಕ್ಕಿಲ್ಲ? ಜೇಬಿಂದ ತಗೋತೀಯ, ಅಷ್ಟು ಪೊಗರು ನಿನ್ಗೆ. ನನ್ನ ಹತ್ರನೇ ಹೊರಟಾಟ ಆಡ್ತೀಯ ಬೇವರ್ಸಿ.
ರುದ್ರಾಣಿ,
ಎಲ್ಲೊಂಟ್ರಿ ಇಬ್ರು? ಏ, ನಿಮ್ಮನ್ನೇ ಕೇಳ್ತಿರೋದು, ಎಲ್ಲೊಂಟ್ರಿ ಇಬ್ರು ಅಂತ. ಹೋಗಿ ಹೋಗಿ, ನೀವು ಎಲ್ಲೋಯ್ತೀರಾ ಅಂತ ನನಗೆ ಗೊತ್ತಿಲ್ವಾ? ಅಗಸನ್ ಕತ್ತೆ ತರ ಮಾತೆತ್ತಿದ್ರೆ ತವ್ರ ಮನೆಗೆ. ಹೋಗಿ ಹೋಗಿ.
ಸೇಟು, ಇದು ನನ್ ತವ್ರದಾಗ ಕೊಟ್ಟಿರೋದು, ಅಪ್ಪ ಚಿನ್ನದ್ದು. ಇದನ್ ಗಿರ್ವಿ ಮಡಗಿದ್ರೆ ಎಷ್ಟ್ ದುಡ್ಡು ಸಿಗ್ತೈತೆ?
ನೂರ ಐವತ್ತು ರೂಪಾಯಿ ಕೊಡ್ಬೋದು.
ಅಟನೆಯ ಬಸ್ಸಿ ಜಾಸ್ತಿ ಕೊಡಕ್ಕಿಲ್ವಾ?
ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತೀನಿ, ಮಾರ್ತೀರಾ?
ಹ್ಮ್ ಸೆಟು, ಆ, ಇದೇ ಅಳ್ತೆದು ಬೆಳ್ಳಿನ ಕರಡ್ಗೆ ಆಯ್ತಾ?
ಹಾ ಹ್ಮ್ ಕೊಡ್ಲಾ?
ಹಾ ಕೊಡಿ, ತೋರ್ಸಿ.
ಹಾ ನೋಡಮ್ಮ, ಇದು ಹಂಗೆ ಇದೆ.
ಹೌದಲ್ವಾ? ಈ ಬೆಳ್ಳಿ ಕಡ್ಗೆಗೆ ಎಷ್ಟಾತೈತೆ?
ಮೂವತ್ತು ರೂಪಾಯಿ ಆಗುತ್ತಮ್ಮ.
ಕಮ್ಮಿ ಮಾಡ್ಕೊಳಕ್ ಆಗಕ್ಕಿಲ್ವಾ?
ನೀನ್ ಕೇಳಕ್ ಮುಂಚೆ ನಾನೇ ಹೇಳ್ಬಿಡ್ತೀನಿ ತಾಯಿ, ಅದ್ರ ಕೊನೆ ಬೆಲೆ ಇಪ್ಪತ್ತೆಂಟು ರೂಪಾಯಿ, ಅದಕ್ಕಿಂತ ಕಮ್ಮಿ ಕೊಡಕ್ಕಾಗೋದಿಲ್ಲ.
ನೋಡಕ್ ಒಂದೇ ತರ ಐತಲ್ವಾ?
ಹ್ಮ್ ಇದಕ್ ಚಿನ್ನದ ಗಿಲೀಟ್ ಹಾಕಕ್ ಆತೈತಾ?
ಓ ಆಯ್ತದೆ ಆಯ್ತದೆ, ಅದಕ್ಕೆ ಏಳು ರೂಪಾಯಿ ಖರ್ಚಾಗುತ್ತೆ, ಅದನ್ನ ನೀವೇ ಕೊಡ್ಬೇಕು.
ಇದಕ್ ಗಿಲೀಟ್ ಹಾಕಕ್ಕೆ ಎಷ್ಟೊತ್ತಾಯ್ತದೆ?
ಅರ್ಧ ಗಂಟೆ ಆಗುತ್ತಮ್ಮ.
ಅರ್ಧ ಗಂಟೆನಾಗೆ ಆಯ್ತದ? ನಾ ಸಂಜೆ ಬಸ್ಸಿಗೆ ಹೋಗ್ಬೇಕು, ಒಸಿ ಬಿರ್ನ್ ಮಾಡ್ಕೊಡಿ.
ಹ್ಮ್ ಆಯ್ತು.
ನೋಡವ್ವ, ಇದ್ರಲ್ಲಿ ಗಿಲೀಟ್ ಯಾವುದು ನೀವು ಕೊಟ್ಟಿರೋದು ಹೇಳ್ತೀರಾ?
ನೋಡೆ,
ಏಟ್ ಚೆನ್ನಾಗ್ ಮಾಡೋರಲ್ಲಮ್ಮ.
ಹ್ಮ್, ಒಂಚೂರು ವ್ಯತ್ಯಾಸನೇ ಗೊತ್ತಾಗಕ್ಕಿಲ್ಲ.
ಗೊತ್ತಾಗಲ್ಲ ಅಲ್ವಾ? ಹಂಗಿರುತ್ತೆ ನಮ್ ಕೆಲ್ಸ. ಇದು ಗಿಲೀಟ್, ಇದು ನೀವು ಕೊಟ್ಟಿರೋದು.
ಏನ್ ಮಾಡ್ತಾ ಇರಿ ನಂಜವರೇ?
ಇನ್ನೇನ್ ಮಳೆಗಾಲ ಶುರು ಆಗ್ತಿದ್ಯಲ್ಲ, ಅದರಿಂದ ಮಾಡ್ಗೆ ಗರಿ ಹೊತ್ಸೋಣ ಅಂತ.
ಹಾ,
ಅಷ್ಟು ಮಾಡದೇ ಇದ್ರೆ ಈ ಮಳೆಗಾಲದಲ್ಲಿ ನಮ್ಮನೆ ಬಿದ್ದೆ ಹೋಗುತ್ತೋ ಏನೋ. ಇದೇನ್ ಹಣೆ ಮೇಲೆ ಗಾಯ?
ಅಯ್ಯ ಬಿಡ್ರವ್ವ, ಈ ಗೋಳ್ ಇದ್ದಿದ್ದೆ.
ನಾಲ್ಕು ದಿನದಿಂದ ಊರಲ್ಲಿ ಇಲ್ವಂತೆ, ತವ್ರಿಗೆ ಹೋಗಿದ್ಯಾ?
ಹ್ಮ್ ಹ್ಮ್ ಹೋಗಿದ್ದೆ. ಆದ್ರ ತವ್ರಿಗೆ ಹೋಗ್ಬೇಕು ಅಂತ ಹೋಗಿದ್ದಲ್ಲ, ಬೇರೆ ಯಾವ್ದೋ ಕೆಲ್ಸಕ್ಕೆ ಹೋಗಿದ್ದೆ. ತಕೊಳ್ಳಿ, ನಲ್ವತ್ತು ರೂಪಾಯಿ ನಾಲ್ಕಾಣೆ ಎಲೆ ಪಿಂಡಿ ಮಾರಿದ ದುಡ್ಡು.
ಈ ದುಡ್ಡು ತರೋಕೆ ತವ್ರಿಗೆ ಹೋಗಿದ್ಯಾ?
ತವ್ರನ್ ತಂದಿದ್ದಲ್ಲ ಇದು,
ಮತ್ತೆ
ಬೇರೆ ಹೆಂಗೋ ತಂದೆ. ನನ್ ಗಂಡ ಸೇರಾದ್ರೆ ನಾ ಸವ್ವಾ ಸೇರು. ನೋಡ್ರವ್ವ, ಇದ್ ಹೆಂಗ್ ಬಂತು ಎಲ್ಲಿಂದ ಬಂತು ಅಂತ ಕೇಳ್ಬ್ಯಾಡಿ. ಕದ್ದಿದ್ದಂತೂ ಅಲ್ಲ, ಮಡಿಕಳಿ.
ಇಷ್ಟು ಅವಸರದಲ್ಲಿ ತವ್ರಿಗೆ ಹೋಗಿ ದುಡ್ಡು ತಂದ್ಕೊಡೋ ಅಗತ್ಯ ಏನಿತ್ತು ಸರ್ವಕ್ಕ? ನಿಧಾನವಾಗಿ ಕೊಡ್ಬೋದಿತ್ತಲ್ಲ. ಈಗಲೂ ಈ ದುಡ್ಡು ನಿನ್ನ ಹತ್ರನೇ ಇರಲಿ, ನನಗೆ ಬೇಕಾದಾಗ ನಾನು ಇಸ್ಕೋತೀನಿ.
ಅಯ್ಯಯ್ಯ, ನಿಮ್ಗೆ ಈ ದುಡ್ಡು ಕಡ ಗಂಟ ನಂಗೆ ನಿದ್ದೆನೇ ಬರಕಿಲ್ಲ. ನೀವು ಕಷ್ಟಪಟ್ಟು ದುಡ್ಡು ಹಣ ಅದು, ಅದನ್ನ ಕಳ್ಕಣಲ್ಲ ಅಂತ ನಂಗೆ ಏಟ್ ಸಂಕಟ ಆಯ್ತು ಗೊತ್ತಾ? ತಗಣಿ.
ನೀನೇನು ಆ ದುಡ್ಡು ನುಂಗ್ ಹಾಕ್ಲಿಲ್ವಲ್ಲ ಸರ್ವಕ್ಕ? ಏನೋ ಅಚಾತುರ್ಯ ಕಳೆದು ಹೋತು, ಅದಕ್ಕೆ ಯಾಕೆ ಇಷ್ಟು ಸಂಕಟ ಪಡಬೇಕು? ನಂಗೆ ಉಪಕಾರ ಮಾಡೋಕ್ ಹೋಗಿ ನೀನು ಕೈಯಿಂದ ದುಡ್ಡು ಕೊಡೋ ಹಂಗಾಯ್ತು. ನ್ಯಾಯವಾಗಿ ನೋಡಿದ್ರೆ ನಾನು ಈ ದುಡ್ಡನ್ನು ಬೇಡ ಅನ್ಬೇಕಿತ್ತು. ಆದ್ರೆ ಏನು ಮಾಡಲಿ, ನನ್ನ ಮನೆ ಪರಿಸ್ಥಿತಿ ನಿಂಗೆ ಗೊತ್ತಿದೆಯಲ್ಲ. ಅದಕ್ಕೆ ನಾಚಿಕೆ ಇಲ್ಲದೆ ಈ ದುಡ್ಡನ್ನು ತಗೋಬೇಕಾಗಿದೆ.
ಏ, ನಿಮ್ ದುಡ್ಡು ನೀವು ತಗೊಳಕ್ಕೆ ನಾಚಿಕೆ ಯಾಕೆ ಪಟ್ಕೋಬೇಕು? ತಗೊಳ್ಳಿ, ತಕೊಳ್ರವ. ಏ ಸುಮ್ಮನೆ ತಕೊಳ್ರವ.
ನಂಜವರೇ, ಆಮೇಲೆ ಇನ್ನೊಂದು ವಿಷಯ. ಇದ್ರಾಗೆ ಎಂಬತ್ತು ರೂಪಾಯಿ ಐತೆ, ನಂದೆಯ ಈ ದುಡ್ಡು. ಇದನ್ನು ನಿಮ್ಮ ತವಲೆ ಜೋಪಾನವಾಗಿ ಇಟ್ಕೊಳ್ಳಿ.
ಏನ್ ತಮಾಷೆ ಮಾಡ್ತಾ ಇದೆ ಸರ್ವಕ್ಕ? ನಿಮ್ಮನೆ ಗಟ್ಟಿಯಾಗಿದೆ, ಬಾಗ್ಲಿದೆ, ಕಿಟಕಿ ಇದೆ. ಅಲ್ಲಿಟ್ಕೊಳ್ಳೋದ್ ಬಿಟ್ಟು ಗೋಡೆ ಹೆಂಚು ಇಲ್ದಿರೋ ನಮ್ಮನೇಲಿ ದುಡ್ಡಿನ ಜೋಪಾನವಾಗಿ ಇಟ್ಕೊ ಅಂತ ಹೇಳ್ತಾ ಇದೆಯಲ್ಲ.
ನಂಜವಾರೆ, ಈಗ ವಾಡೆ ಕಿಟಕಿ ಎಲ್ಲ ಇದ್ರೆ ಹೊರ್ಗಿನ ಕಳ್ಳರು ಕದಿಯಕ್ಕಾಗಕ್ಕಿಲ್ಲ. ಆದ್ರೆ ನಮ್ಮ ಮನ್ಯಾಗೆ ಕಳ್ಳರು ಒಳಗೆ ಅವರಲ್ಲ, ಅವರಿಂದ ಹೆಂಗ್ ಜೋಪಾನ ಮಾಡಕ್ಕಾಯ್ತದೆ ಹೇಳಿ?
ನಮ್ಮನೇಲೂ ಇವ್ರಿದಾರಲ್ಲ ಸರ್ವಕ್ಕ, ದುಡ್ಡು ಕಂಡ್ರೆ ಸಾಕು ಹೋಟ್ಲಿಗೆ ತಗೊಂಡು ಹೋಗಿ ಸುರಿತಾರೆ.
ಅದೇಟ ವಾಸಿ, ದುಡ್ಡು ಪೋಲಾದ್ರೆ ಹೊಟ್ಟೆನಾರ ತುಂಬ್ತೈತೆ. ಅದೇ ನಮ್ಮನೆಯವರು ಅದನ್ನ ತಕೊಂಡೋಗಿ ಇಸ್ಪೀಟಾಡಿ ಕಳ್ಕತ್ತಾರೆ, ಇಲ್ಲ ಯಾವಳ ಸೂಳೆ ಮ್ಯಾಕ್ ಸುರಿತಾರೆ. ಅದಕ್ಕೆ ನೀವೇ ಮಡಿಕೊಂಡಿರಿ.
ಬೇಡ ಸರ್ವಕ್ಕ, ನನಗೆ ಜವಾಬ್ದಾರಿ ಬೇಡ.
ಬ್ಯಾಡ ಅನ್ಬ್ಯಾಡಿ, ನಮ್ಮ ಮನೆಯವರು ನಾ ದುಡ್ಡನ್ನ ಎಲ್ಲೇ ಮುಚ್ಚಿ ಮಡಗಿದ್ರು ಕಂಡಿಡ್ಕೊಂಡ್ಬಿಡ್ತಾರೆ. ನಿಮ್ಮ ಮನೆಯವ್ರು ಅಷ್ಟೊಂದು ಚುರುಕಿಲ್ಲ ಅಲ್ವಾ, ಅದಕ್ಕೆ ನೀವೇ ಮಡಿಕೊಂಡಿರಿ. ಮಡಿಕೊಂಡಿರಿ ನಂಜವಾರೆ, ನಾ ಆಮ್ಯಾಗ ಬರ್ತೀನಿ, ಮಡಿಕೊಳ್ಳಿ.
ಈ ದುಡ್ಡು ನಿಮ್ಮ ಅಪ್ಪನ ಕಣ್ಣಿಗೆ ಬೀಳದ ಹಂಗೆ ಎಲ್ಲಿಡುವುದೇ? ನನಗೆ ಬೇಡವಿತ್ತು ಈ ಜವಾಬ್ದಾರಿ.
ಅಲ್ಲಿಡ್ತೀಯಾ?
ಹ್ಞೂ,
ಅಲ್ಲಿಟ್ರೆ ಅಪ್ಪ ಹಿಂಗ್ ಖಂಡಿತ ಗೊತ್ತಾಗುತ್ತೆ.
ಹಂಗಂತೀಯ?
ಅಲ್ಲಿ ಬೇಡಮ್ಮ.
ಮತ್ತಿನ್ ಎಲ್ಲಿಡುವುದೇ? ಪಾರ್ವತಿ, ಒಂದು ಬಟ್ಟೆ ತಗೊಂಬ. ದುಡ್ಡನ್ನ ಈ ಜಾಡಿಲಿಟ್ಟು ಅಟ್ಟದ ಮೇಲೆ ಇಟ್ಬಿಡೋಣ. ನಿಮ್ಮ ಅಪ್ಪಯ್ಯ ಎಂದೂ ಅಟ್ಟ ಹತ್ತಲ್ಲ. ಏನ್ ಮಾಡ್ತಾ ಇದೀಯೇ?
ಹೀಗ ಹಚ್ಚಿದ್ರೆ ಅಪ್ಪ ಹಿಂಗ್ ಖಂಡಿತ ಗೊತ್ತಾಗಲ್ಲ, ಉಪ್ಪಿನಕಾಯಿ ಜಾಡಿ ಅನ್ಕೊಂಡ್ಬಿಡ್ತಾರೆ.
ಹ್ಮ್, ತಗ, ಇದನ್ನ ತಗೊಂಡೋಗಿಡು. ಹಾ, ಆಮೇಲೆ ಯಾರಿಗೂ ಹೇಳ್ಬೇಡ, ರಾಮಣ್ಣಂಗೂ ಹೇಳ್ಬೇಡ.
ಸರಿ.
ತಾಯವ್ವ, ಇವತ್ತು ನಿಮ್ಮನೆ ಬಾವಿಯಿಂದ ಒಂದ್ ಕೊಡ ನೀರು ತಗೊಳ್ಳ.
ಇಲ್ಲ ಕಣ್ರವ್ವ, ನಮ್ಮನೆ ಬಾವ್ಯಾಗೂ ನೀರ್ ತೆಳಕಂಡೈತೆ, ಇಲ್ಲೂ ನೀರ್ ಸಿಗಾಕಿಲ್ಲ.
ಹೌದಾ? ನಿಮ್ಮನೆ ಬಾವಿಲೂ ನೀರಿಲ್ವಾ?
ಹಾ, ಹನುಮಪ್ಪನ್ ಗುಡಿ ಬಾವಿಯಾಗೆ ನೀರೈತೆ, ಅಲ್ಲಿ ಬೇಕಾದ್ರೆ ತಕೋಬೋದು.
ಹನುಮಪ್ಪನ ಗುಡಿ ಬಾವಿನ? ಬೇಡ.
ಯಾಕ್ರವ್ವ ವಾಪಸ್ ಹೊಂಟೋಯ್ತಾ ಇದ್ದೀರಿ? ಅಲ್ಲಿ ನಿಮ್ಮ ಅತ್ತೆ ಇರ್ತಾರೆ ಅಂತ ಭಯನಾ? ಬನ್ನಿ ಜೊತೆಗೆ ನಾನು ಬರ್ತೀನಿ. ನಮ್ ಜೊತೆ ಯಾರು ಒಬ್ರಿದ್ರೆ ಗಲಾಟೆ ಮಾಡಕ್ಕಿಲ್ಲ ಅವರು. ಬರ್ರಿ ಬರ್ರವ್ವ, ತೋರಿಸ್ತೀನಿ. ಓ, ಇಲ್ಲೂ ಭೋಜನ ಸೇರ್ಬಿಟ್ಟವ್ರೆ, ಪರವಾಗಿಲ್ಲ ಬನ್ನಿ ಹೋಗ್ರವ್ವ.
ಯಾಕ್ರವ್ವ, ನಿಮ್ ಬಾವಿಯಾಗೂ ನೀರಿಲ್ವಾ?
ಇಲ್ಲಮ್ಮ,
ನಮ್ ಜಾತಿಯವ್ರ ಓಣಿಯಾಗ ನೀರಿಲ್ಲ, ನಿಮ್ ಜಾತಿಯವ್ರ ಓಣಿಯಾಗ ನೀರೈತೆ ಅನ್ಕೊಂಡಿದ್ನಲ್ಲ.
ಬರ ಏನ್ ನಿಮ್ ಬೀದಿಗೆ ಮಾತ್ರ ಬಂದಿದ್ಯಮ್ಮ, ಇಡೀ ಊರಿಗೆ ಬಂದಿದ್ಯಲ್ಲ.
ಅದ್ ಹಂಗೆ ಕಣ್ರವ್ವ, ಕಷ್ಟ ಬರೋವಾಗ ಎಲ್ರಿಗೂ ಬರ್ತೈತೆ, ಸುಖ ಬರೋವಾಗ ಕೆಲವ್ರಿಗೆ ಮಾತ್ರ ಬರ್ತೈತೆ.
ಎಲ್ಲ ಬಿಡ್ರವ್ವ, ಶಾನ್ಭೋಗ್ರಮ್ಮ ಬಂದವ್ರೆ, ಅವ್ರನ್ನ ಬಿನ್ಗೆ ನೀರ್ ಸೇದ್ಕೊಳ್ಳಿ. ಪಾಪ ಅವ್ರಿಗೆ ಬರಿಯಕ್ಕೆ ಶಾನೆ ಕೆಲ್ಸ ಇರ್ತೈತೆ.
ಅಯ್ಯೋ ತಾಯವ್ವ, ಹಂಗೆಲ್ಲ ಮಾಡ್ಬೇಡ.
ಏ ಸುಮ್ಕಿರವ್ವ, ಏನಾಗಕ್ಕಿಲ್ಲ. ಏ ಮಲ್ಲವ್ವ, ನೀನ್ ಬೇಗ ಬೇಗ ನೀರ್ ಸೇದ್ಕೋ.
ಸ್ವಲ್ಪ ತಾಳವ, ಬಾವಿಯಾಗೆ ನೀರ್ ಸ್ವಲ್ಪ ಐತೆ, ಕೊಡ ತುಂಬ್ಕೊಳಕ್ಕೆ ತಡ ಆಯ್ತದೆ.
ಓ, ಏನಿದು? ರಾಮಚಂದ್ರ ಅವ್ರೆಲ್ರು ನಮ್ಮ ಬಾವಿಗೆ ನೀರಿಗೆ ಬಂದ ಹಾಗಿದೆ. ನಾನಿಲ್ಲಿ ಯಾರಿಗೂ ನೀರ್ ಸೇದ್ಕೊಳಕ್ ಬಿಡೋದಿಲ್ಲ, ನಡೀರಿ ಎಲ್ಲ.
ಹಂಗಂದ್ರೆ ಹೆಂಗಂಗವ್ವ? ಊರ್ನ್ಯಾಗ ಬೇರೆ ಯಾವ ಬಾವಿಯಾಗೂ ನೀರಿಲ್ಲ.
ಊರ್ನಲ್ಲಿ ಅನಾಚಾರ ಹೆಚ್ಚಾದ್ರೆ ನೀರ್ ಬತ್ ಹೋಗ್ದೆ ಇನ್ನೇನಾಗುತ್ತೆ? ತಾವುಂಟು ಮೂರ್ ಲೋಕ ಉಂಟು ಅಂತ ಮೆರೀತಿದ್ರು, ಅದಕ್ಕೆ ದೇವ್ರಿಗೆ ಸಿಟ್ಟು ಬಂದು ಹೀಗ್ ಮಾಡಿದಾನೆ.
ಗಂಗಮ್ಮ ಅವ್ರ, ನೀವ್ ಹೇಳೋದು ನಿಜಾನೇ. ಊರ್ಗ್ ದೊಡ್ಡವರು ಅನ್ನಿಸ್ಕೊಂಡವ್ರು ಮಾತಿಗ್ ಮೂರ್ ಸಲ ಕೆಟ್ಟ ಮಾತಾಡ್ತಿದ್ರೆ ಊರ್ಗ್ ಬರಾಬರ್ದೇ ಇರ್ತೈತಾ?
ಇನ್ನೊಬ್ರನ್ನ ದೂರೋರ್ಗೆ ತಂಬೆನ್ನೇ ಕಾಣ್ಸಕ್ಕಿಲ್ಲಂತೆ ಗಂಗವ್ವೋರೆ.
ಹೋಗ್ ಹೋಗೆ, ಮಾತು ಬೆಳೆಸ್ಬೇಡ. ಊರ್ನಲ್ಲಿ ಎಲ್ಲೂ ನೀರಿಲ್ಲ, ನಮ್ ಬಾವಿಲ್ ಮಾತ್ರ ನೀರಿದೆ. ಅಷ್ಟ್ರಲ್ಲೇ ಗೊತ್ತಾಗಲ್ವಾ ದೇವ್ರಿಗೆ ಯಾರ ಮೇಲ್ ಪ್ರೀತಿ ಇದೆ, ಯಾರ ಮೇಲ್ ಸಿಟ್ಟಿದೆ ಅಂತ?
ಅದಕ್ಕೆಯ ಇದನ್ ಕಲಿಗಾಲ ಅನ್ನೋದು.
ಸಾಕ್ ಹೋಗೆ, ಒಂದೇ ಒಂದ್ ಕೊಡ ನೀರ್ ತಗೊಂಡು ಜಾಗ ಖಾಲಿ ಮಾಡು.
ತಗೊಳವ ಈ ನೀರ್ನ ನೀನೆ.
ಅಮ್ಮ ಅಮ್ಮ ಅಮ್ಮ, ಅಮ್ಮ, ಅಮಲ್ದಾರ್ ಬಂದಿದಾರಂತ, ಕುಲ್ವಾಡಿ ಅಪ್ಪನ್ ಕರ್ಕೊಂಬರಕ್ ಹೋಗ್ತಿದ್ದ.
ಏನೇ? ಅಯ್ಯೋ ದೇವ್ರೆ, ಅವ್ರಿಗೇನೇನೋ ಗೊತ್ತಿಲ್ಲ, ಏನ್ ಅವಾಂತರ ಮಾಡ್ಕೋತಾರೋ. ನಡಿ ನಡಿ, ಬರ್ತೀನಿ ತಾಯವ್ವ.
ಶಾನ್ಭೋಗ್ರೆ, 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 ಶಾನ್ಭೋಗ್ರೆ,
ಏನ ಕಾಣ ನಿಂದು, ನಿದ್ದೆ ಮಾಡ್ಕೊಬಿಡಲ್ಲ.
ಅಮೂಲ್ದವ್ರು ಬಂದಾರ, ಬರ್ರಿ ಬನ್ನಿ.
ಅಮಲ್ದಾರ್ ಬಂದಿದಾರ?
ಹ್ಮ್.
ಅಯ್ಯೋ ದೇವ್ರೆ, ಆ ಮುಂಡೆ ಮಗ ಯಾಕೆ ಬಂದಪ್ಪ? ಸರಿ ಕೂತ್ಕ, ಬಟ್ಟೆ ಹಾಕೊಂಡ್ ಬಂದ್ಬಿಡ್ತೀನಿ.
ಒಡಲ ತುಂಬ ಬವಣೆ ಕೆಂಡ ಮಡಿಲು ಕುದಿವ ಕಡಲು, ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎರಗಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ ಬದುಕೇ ವಿಸ್ಮಯ ರಂಗ, ಆ, ಎಲ್ಲೋ ಅಡಗಿ ಕುಳಿತ ಬಾಣ ಇರವು ವಿಷಮ ಸಂಗ. ಆ, ಹೃದಯ ಗೃಹವೇ ಬಿರಿದು ಭಂಗ, ಬಾಳು ಅಳಲ ಬಳಗ. ಹೃದಯ ಗೃಹವೇ ಬಿರಿದು ಭಂಗ, ಬಾಳು ವಳಲ ಬಳಗ.